ಇವತ್ತು ತೆಂಗಿನಕಾಯಿ ದೀಪ ಹಚ್ಚಿದ್ದು ತುಂಬ ಖುಷಿ ಅಂತ ಅನ್ನಿಸ್ತಾ ಇದೆ.
ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕಮೆಂಟ್ ಹಾಕಿದ್ರು, ಏನ್ ರಮ್ಯಾ ನೀವು gold
ಪ್ರಾವಿಷನ್.
ಪ್ರಾವಿಷನ್ ತಗೊಂಡಂಗೆ ತಗೊಂತೀರಾ? ಇದು ಬಂದು ಒಂದು ಲಾಂಗ್ ಫ್ರಾಕ್ ಥರನೇ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ರಮ್ಯ ನವೀನ್. ಫ್ರೆಂಡ್ಸ್, ನಾನಿವತ್ತು ಗುರುವಾರದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಒಂದು ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ಗುರುವಾರ. ನಾನು ಹಿಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡ ಹಾಗೆ ಇವತ್ತು ಸಾಯಿಬಾಬನಿಗೆ ತೆಂಗಿನಕಾಯಿ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ನಾನು ಸುಮಾರು ದಿನದಿಂದ ಅಮ್ಮನ ಮನೇಲೇ, ಸುಮಾರು ತಿಂಗಳಿಂದ ಅಮ್ಮನ ಮನೇಲೇ ಇದ್ದಿದ್ದರಿಂದ ದೇವ್ರ ಮನೆ ಕೆಲಸ ಎಲ್ಲ ನಾನು ಕರೆಕ್ಟಾಗಿ ಮಾಡೇ ಇರಲಿಲ್ಲ. ನವೀನ್ ಹಾಗೆ ದೀಪ ಹಚ್ತಾಯಿದ್ರು. ಸೊ ದೇವ್ರ ಪಾತ್ರೆ ಎಲ್ಲ ಅಂಟ್ತಿದೆ, ಧೂಳಾಗಿದೆ. ಸೊ ಕಂಪ್ಲೀಟಾಗಿ ಇವತ್ತು ದೇವ್ರ ಮನೆ ಪೂಜಾ ರೂಮ್ನ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವರಿಗೆ ತೆಂಗಿನಕಾಯಿ ದೀಪ ಹಚ್ಚಬೇಕು ಅಂದ್ಕೊಂಡು ಫುಲ್ ಕ್ಲೀನಿಂಗ್ ನಡೀತಾ ಇದೆ. ಇವತ್ತೇನಾಯ್ತಂತ ಅಂದರೆ, ನಾನು ಸ್ವಲ್ಪ ಮಾರ್ನಿಂಗ್ ಟೈಮು ನನಗೆ ಬೇಗ ಏಳೋದ್ರಿಂದ ತುಂಬಾ ಶೀತ ಆಗಿಬಿಡುತ್ತೆ ಆ್ಯಂಡ್ ನೆಗಡಿ ಕಂಟಿನ್ಯೂಸ್ ಆಗಿ ಕೋಲ್ಡ್ ಆಗಿಬಿಡುತ್ತೆ, ಕಾಫ್ ಆಗಿಬಿಡುತ್ತೆ. ಈ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನವೀನ್ ಬೇಗ ಎದ್ದೇಳೋದೆಲ್ಲ ಏನು ಬೇಡ, ನಾರ್ಮಲಾಗಿ ಎದ್ದೇಳು, ಎದ್ದು ನೀನು ಕೆಲಸ ಮುಗಿಸು, ನಾನು ಅಥರ್ವನ್ನ ಸ್ಕೂಲಿಗೆ ರೆಡಿ ಮಾಡಿ ನಾನು ಅವನನ್ನು ಕಳಿಸ್ತೀನಿ ಅಂತ ಹೇಳಿದ್ರು. ಸೊ ಈ ವೆದರಲ್ಲಿ ಬೇಗ ಎದ್ದೇಳೋದು ಬೇಡ, ಇಲ್ಲ ಅಂತ ಅಂದರೆ ನಾನು 5 ಗಂಟೆ 4 ಗಂಟೆ ಆ ಥರ ಎದ್ದು ಪೂಜೆಗೆ ರೆಡಿ ಮಾಡ್ಕೊಬಿಡ್ತಾಯಿದ್ದೆ. ಸೊ ಅದಕ್ಕೇ ಇವತ್ತು ಸ್ವಲ್ಪ ಒಂದು 6 ಗಂಟೆ 6:30ಗೆ ಎದ್ದು ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ, ದೇವ್ರ ಮನೆ ಎಲ್ಲ ತುಂಬಾ ಗಲೀಜಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಈಗ ದೇವ್ರ ಫೋಟೋ ಎಲ್ಲ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವೆಲ್ಲ ಮುಟ್ಟಿಸಿ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿದ್ದೀನಿ. ತುಂಬಾ ಖುಷಿ ಆಗ್ತಾಯಿದೆ. ಎಷ್ಟೋ ದಿನಗಳಾದಮೇಲೆ ನಾನು ಈ ಥರ ಪೂಜೆ ವ್ರತ ಅಂತ ಶುರು ಮಾಡ್ತಿರೋದಲ್ಲ, ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನ್ನಿಸ್ತಾ ಇತ್ತು, ಖುಷಿ ಅನ್ನಿಸ್ತಾ ಇತ್ತು. ಆಲ್ಮೋಸ್ಟ್ ಒಂದು 3 ಅವರ್ ತೊಗೊಂಡಿದ್ದೀನಿ ನಾನು ಕಂಪ್ಲೀಟಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇವು ಪೂಜೆಗೆಲ್ಲ ರೆಡಿ ಮಾಡೋಷ್ಟರಲ್ಲಿ. ಈಗ ನಾನು ಪೂಜೆಗೆಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸಾಯಿಬಾಬನಿಗೆ ತೆಂಗಿನಕಾಯಿ ದೀಪ ಹಚ್ತಾ ಇರುವಂಥದ್ದು. ಸೊ ಈ ಒಂದು ತೆಂಗಿನಕಾಯಿ ದೀಪನ ಹಚ್ಚೋದ್ರಿಂದ ಏನೆಲ್ಲ ಅನುಕೂಲ ಆಗುತ್ತೆ, ಏನೆಲ್ಲ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಆ್ಯಂಡ್ ಈ ದೀಪನ ಹಚ್ಚೋದು ಹೇಗೆ, ಈ ಪೂಜಾ ವಿಧಾನ ಏನು ಅನ್ನೋದನ್ನು ಕಂಪ್ಲೀಟಾಗಿ ನಾನು ನನ್ನ ಸಾರಾ ಪ್ರಪಂಚ ಯೂಟ್ಯೂಬ್ ಚಾನಲಲ್ಲಿ ಡೀಟೇಲಾಗಿ ಹೇಳಿದ್ದೀನಿ. ಸೊ ನೀವಿನ್ನೂ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಟೈಟಲಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ, ಆ ಒಂದು ಚಾನಲ್ನ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ತೆಂಗಿನಕಾಯಿ ದೀಪನ ಹಚ್ಚೋದು ಹೇಗೆ ಅನ್ನೋವಂಥ ಕಂಪ್ಲೀಟ್ ವಿಡಿಯೋನ ನೋಡಿ. ಈ ದೀಪ ಹಚ್ಚೋದ್ರಿಂದ ಪವಾಡಗಳೇ ನಡೆಯುತ್ತೆ. ನೀವು ಮನಸ್ಸಲ್ಲಿ ಏನೇ ಸಂಕಲ್ಪ ಮಾಡಿಕೊಂಡು ಭಗವಂತನ ಕೇಳಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಅಥರ್ವನ್ ಕನ್ಸೀವ್ ಆಗಿದ್ನಲ್ಲ, ಆಗಲೂ ಕೂಡ ಈ ಒಂದು ದೀಪನ ಹಚ್ಚಿದ್ದೆ, ತುಂಬಾ ಒಳ್ಳೆಯದಾಗಿದೆ. ಆ್ಯಂಡ್ ಏನಂತಂದರೆ ಕೆಲವ್ರು ಹೇಳ್ತಾರೆ ಕನ್ಸೀವ್ ಇದ್ದಾಗ ದೇವ್ರ ಪೂಜೆ ಮಾಡಬಾರ್ದು, ಹರಕೆ ತೀರಿಸ್ಬಾರ್ದು, ಅದು ಯಾವುದು ಸಲ್ಲದಿಲ್ಲ ಅಂತ ಅಂದ್ಬಿಟ್ಟು.
ಆದರೆ ಆ ಥರ ಏನೂ ಇಲ್ಲ. ನಮಗೆ ಪೂಜೆ ಮಾಡೋದಕ್ಕೆ ಅವಾಗ ಇವಾಗ ಅಂತಲ್ಲ. ಏಕೆ ನಾವು ಪ್ರೆಗ್ನೆಂಟ್ ಇರೋರಿಗೆ ಭಾವನೆಗಳಿರಲ್ವಾ, ಭಕ್ತಿಗಳಿರಲ್ವಾ, ಕೋರಿಕೆಗಳಿರಲ್ವಾ, ಬೇಡಿಕೆಗಳಿರಲ್ವಾ, ಎಲ್ಲವೂ ಕೂಡ ಇರುತ್ತೆ. ಸೊ ಅದನ್ನು ನಾವು ಬೇರೆ ಥರ ಏನೋ ಅಂದ್ಕೊಳ್ಳೋದು ತಪ್ಪು ಅಂತ ನನಗನ್ಸುತ್ತೆ. ಅದ್ರ ಹಿಂದೆ ಪರ್ಟಿಕ್ಯುಲರ್ ಆಗಿ ರೀಸನ್ ಏನಿದೆ ಅಂತ ಗೊತ್ತಿಲ್ಲ, ಬಟ್ ಭಕ್ತಿ ಅನ್ನೋದು ಯಾವಾಗಲೂ ನಮ್ಮ ಮನಸ್ಸಲ್ಲಿ ಇರೋದ್ರಿಂದ ಆ ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಸೊ ನಾನು ಆಗಲೇ ಹೇಳ್ದಾಗೆ ಕಂಪ್ಲೀಟ್ ಆ ಪೂಜಾ ವಿಧಾನ ಸಾರಾ ಪ್ರಪಂಚ ಯೂಟ್ಯೂಬ್ ಚಾನಲಲ್ಲಿ, ನನ್ನ ಒಂದು ಹೊಸ ಯೂಟ್ಯೂಬ್ ಚಾನಲಲ್ಲಿ ಇದೆ, ನೀವು ನೋಡ್ಬೋದು. ಸೊ ಈಗ ಪೂಜೆ ಎಲ್ಲ ಆಯಿತು. ನಮ್ಮಮ್ಮ ಬ್ರೇಕ್ಫಾಸ್ಟ್, ನಾನು ತುಂಬ ಸಮಯ ತೊಗೊಂಡೆ ಅಂತ ಹೇಳಿದ್ನಲ್ಲ ದೇವ್ರ ಪೂಜೆ ಮಾಡೋದಕ್ಕೆ, ಅದಕ್ಕೆ ನಮ್ಮಮ್ಮ ಇಡ್ಲಿ ಮಾಡಿದರು. ಇಡ್ಲಿ ಸಾಂಬಾರು ಮತ್ತು ಚಟ್ನಿ ಅಷ್ಟನ್ನು ನನಗೆ ಅಂತ ಕೊಟ್ಟು ಕಳಿಸಿದ್ದಾರೆ. ಇಷ್ಟೊಂದು ಇಡ್ಲಿ ಕೊಟ್ಟಿದ್ದಾರೆ, ಬಟ್ ನಾನು ತಿನ್ನೋದು 4 ಇಡ್ಲಿ ಅಷ್ಟೇ. ತುಂಬ ಏನೋ ಸಮಾಧಾನ ಅನ್ನಿಸ್ತಾ ಇತ್ತಲ್ಲ ನನಗೆ. ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಹಸಿವೆ ಆಗಿರಲಿಲ್ಲ. ಯೂಶ್ವಲಿ ಮಾರ್ನಿಂಗ್ ನನಗೆ ಸ್ವಲ್ಪ ಬೇಗ ಹಸಿವಾಗ್ತಾಯಿತ್ತು, ಬಟ್ ಇವತ್ತು ಆ ಥರ ಆಗೇ ಇಲ್ಲ. ಈಗ ನಾನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ಅದರಲ್ಲೂ ಈ ಥರ ದೇವ್ರ ಹಾಡೆಲ್ಲ ಹಾಕ್ಕೊಂಡು ಪೂಜೆ ಮಾಡೋದ್ರಂತೂ ಇನ್ನೂ ಒಂಥರ ಏನೋ ಸಾಯಿಬಾಬಾ ಭಜನೆ ಬರ್ತಾಯಿದ್ರೆ ತುಂಬಾ ಖುಷಿ ಆಗುತ್ತೆ ನನಗೆ.
ಕರೆಂಟ್ ಹೋಯ್ತು. ಎಷ್ಟು ಗಂಟೆಗೆ ತಿಂಡಿ ತಿಂತಾ ಇದೀಯಾ? 11:30.
ಏನು ಗೊತ್ತಾ, ಇವತ್ತು ಹಸಿವೆ ಆಗಿಲ್ಲ ನನಗೆ. ಫುಲ್ಲು ಡಿವೋಷ್ನಲಿ ಇನ್ವಾಲ್ವ್ ಆಗಿಬಿಟ್ಟಿದ್ನಲ್ಲ, ಸೊ ನನಗೆ ಹಸಿವೆ ಆಗಿಲ್ಲ. ನೀನು ತುಂಬ ಹೊತ್ತಾಯ್ತಲ್ಲ ತಿನ್ನೋ. ಎರಡು
ಎರಡಲ್ಲ, ಎರಡು ಕಚ್ಚು ಸಾಕು.
ಚಟ್ನಿ ಜೊತೆ ತಿನ್ಸ್ಲೇ?
ಯಾವುದಾದ್ರೂ ಸರಿ.
ನವೀನ್ ಬ್ರಷ್ ಮಾಡ್ಕೊಂಡೋಗಿ ಅಥರ್ವನ್ ರೆಡಿ ಮಾಡಿ ಅವನನ್ನು ಕಳಿಸ್ಬಿಟ್ಟು ಆಮೇಲೆ ಬಂದು ಸ್ನಾನ ಮಾಡಿದ್ರು. ಸ್ನಾನ ಮಾಡಾದ್ಮೇಲೆ ಮತ್ತೆ ಹೊಟ್ಟೆ ಹಸ್ವ ನನಗಾಗುತ್ತೋ ಇಲ್ವೋ ಗೊತ್ತಿಲ್ಲ, ಅವ್ರಿಗಂತೂ ಹಾಗೆ ಆಗುತ್ತೆ. ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸಿ ಅಥರ್ವನ್ ಕರ್ಕೊಂಡು ಹೋಗೋಣ ಅಂತ ಮನೆಗೆ ಬಂದೆ, ಅಮ್ಮನ ಮನೆಗೆ. ಅವನು ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದಿದ್ದಾನೆ. ಆ್ಯಂಡ್ ಈಗ ಒಂದು ಕೊರಿಯರ್ ಬಂತು. ನಾನು ನಿನ್ನೆ ಡ್ರೆಸ್ ಹಾಕಿದ ಲಿಂಕ್ ಹೇಳ್ತಾ ಇದ್ರಿ ಸುಮಾರು ಜನ. ನಮ್ಮ ಅಕ್ಕನ ವೀಡಿಯೋಗೆ ಹೋಗ್ಬಿಟ್ಟು ರಮ್ಯಾ ಅವರಿಗೆ ಡ್ರೆಸ್ ಲಿಂಕ್ ಕೊಡೋದಕ್ಕೆ ಹೇಳಿ ಅಥವಾ ನೀವಾದರೂ ಕೊಡಿ ಅಂತ. ಅದು ಆ್ಯಕ್ಚುಲಿ ಆನ್ಲೈನಲ್ಲೆಲ್ಲ ಬೈ ಮಾಡಿದ್ದು. ನಾನು ಯಾವುದೇ ಡ್ರೆಸ್ ತೊಗೊಂಡಾಗ ತೋರಿಸ್ಬಿಟ್ಟಿರ್ತೀನಿ. ಅದು ಸ್ಟೈಲ್ ಯೂನಿಯನಲ್ಲಿ ತೊಗೊಂಡಿದ್ದು. ಏನತ್ತರ್ವಾ, ಸ್ಟೈಲ್ ಯೂನಿಯನಲ್ಲಿ ತೊಗೊಂಡಿದ್ದು. ಸೊ ನಾನು ಆನ್ಲೈನಲ್ಲಿ ತೊಗೊಂಡಿದ್ದೆ, ಅದ್ರ ಲಿಂಕ್ ಹಾಕಿರ್ತಾಯಿದ್ದೆ. ಹಾಗೆ ಇನ್ನೊಂದು ಆಜಿಯೋದಲ್ಲಿ ಒಂದು ಡ್ರೆಸ್ನ ಬುಕ್ ಮಾಡಿದ್ದೆ, ಅದು ಬಂದಿದೆ. ಅದು ಯಾವ ಥರ ಇದೆ ಏನೋ ನೋಡೋಣ. ಇವಾಗ ಎದ್ದ ಅವನು, ಅದಕ್ಕೆ ಎದ್ದಿದ ತಕ್ಷಣ ಸ್ವಲ್ಪ ಮುಂಚೆ ಆಗಲ್ಲ, ಸೈಲೆಂಟಾಗಿ ಬಂದು ಸೋಫಾ ಮೇಲೆ ಕುತ್ಕೋತಾ ಇದ್ದ. ಈಗ
ಸ್ವಲ್ಪ ನಕ್ರ ಇವಾಗ ಒಂದು.
ಈಗ ಸ್ವಲ್ಪ ಅಳೋದು ಕಲ್ತ್ಕೊಬಿಟ್ಟಿದ್ದಾರೆ. ಅವ್ನಿಗೆ ಸಮಾಧಾನ ಆಗಬೇಕು ಸ್ವಲ್ಪ ಹೊತ್ತು. ಆಮೇಲೆ ಜಾಸ್ತಿ ಅಂಗಡಿ ತಿಂಡಿಗಳು ತಿನ್ನೋದು ಅದು ಅಭ್ಯಾಸ ಆಗ್ಬಿಟ್ಟಿದ್ದಾನೆ. ಇದು ಬಂದು ಒಂದು ಲಾಂಗ್ ಫ್ರಾಕ್ ಥರನೇ.
ಚೆನ್ನಾಗಿದೆ ಅಂತ. ಆಜಿಯೋದಲ್ಲಿ ಚೆನ್ನಾಗಿರುತ್ತೆ ಯೂಶಲಿ. Dress ಇರ್ಬೋದು, ಕುರ್ತೀಸು, ಮತ್ತು ಇದು ಏನು
ಎಲೆಕ್ಟ್ರಾನಿಕ್ ಐಟಮು ಚೆನ್ನಾಗಿರುತ್ತೆ ಅಲ್ಲಿ.
ಎಚ್ ಆಮೇಲೆ ಇದು ಚೂಡಿದಾರ್, ಅದು ಕೂಡ ಚೆನ್ನಾಗಿರುತ್ತೆ.
ಹ್ಞೂ.
ಇದು ಬಂದು ಮೀಡಿಯಮ್, ನಾನು ಮೀಡಿಯಮ್ ಕರೆಕ್ಟ್ ಆಗುತ್ತೆ ಅಂತ ಬುಕ್ ಮಾಡಿದೆ. ನೀ ತನಕ ಬರುತ್ತೆ, ಫುಲ್ ಲೆಂತ್ ಬರಲ್ಲ, ಈ ಥರ ಬರುತ್ತೆ.
ಬಟ್ ಈ ಥರ ಡ್ರೆಸ್ಸಲ್ಲಿ ನಿಂದು ಈ ಸೇಮ್ ಕಲರ್ ಯಾವುದೋ ಇದೆ ಅಲ್ವಾ?
ಇಲ್ಲ,
ಇನ್ನು ಕವರಿಂದ ಓಪನ್ ಮಾಡೋಕ್ಕಿಂತ ಮುಂಚೆನೇ ನಂಗೆ ಯಾಕೋ ಆ ಥರ ಅನ್ನಿಸ್ತು.
ಈ ಥರ ಯಾವುದಿದೆ?
ಯಾವುದೋ ಈ ಪ್ಯಾಟ್ರನಲ್ಲಿ ಯಾವುದೋ ಒಂದು ಇದೆ ಅನಿಸುತ್ತೆ, I think.
ಈ ಥರ ಯಾವುದೂ ಇಲ್ಲ. ಇಲ್ಲ,
Mostly ಬೇರೆ ಯಾರ್ದೋ ನೋಡಿ ಕನ್ಫ್ಯೂಸ್ ಆಗ್ಬಿಟ್ನ ನಾನು.
ಈ ಕಲರಲ್ಲಿ ಇಲ್ಲ. ಅದನ್ನೇ ಕೇಳ್ತಿರೋದು, ಯಾರನ್ನ ನೋಡಿ ಕನ್ಫ್ಯೂಸ್ ಆಗಿದ್ಯಾ? ನಿನಗೆ ಇರೋದು ನಾನು ಒಬ್ಳೆ. ಸೊ ಇನ್ಯಾರನ್ನ ನೋಡ್ಬಿಟ್ಟು ಅಂದರೆ ಅಷ್ಟು ಇನ್ನೊಂದು ಇದೆ ಅನ್ನೋ ಥರ ಯೋಚನೆ ಮಾಡ್ತಿದ್ಯಾ ಅಂತ ಅಂದರೆ ಅಷ್ಟು ಡೀಪಾಗಿ ಅಬ್ಸರ್ವ್ ಮಾಡಿರ್ತೀಯ. ನನ್ನ ಹತ್ರ ಅಂತೂ ಈ ಥರ ಇಲ್ಲ.
ಏನೋ ಕನ್ಫ್ಯೂಷನ್ ಆಗಿದೆ ಯಾಕಂದರೆ.
ಸೊ ಇದು 850 ರುಪೀಸು. ಹಾಕ್ಕೊಂಡಾಗ ಯಾವ ಥರ ಕಾಣುತ್ತೆ ಅಂತ ತೋರಿಸ್ತೀನಿ. ಸೊ ಇದ್ರದ್ದು ಬೇಕಿದ್ರೆ ನಾನು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಹೆಂಗಿದೆ?
ಚೆನ್ನಾಗಿದೆ,
ಸೀರಿಯಸ್ ಆಗಿ ಹೇಳು.
ಚೆನ್ನಾಗಿದೆ ಅಂತ ಹೇಳಿದ್ನಲ್ಲ.
ನಾನು ಯಾಕಂದರೆ ನವೀನ ಕೇಳ್ತೀನಿ ಬುಕ್ ಮಾಡಬೇಕಾದ್ರೆ ಇದು ಮಾಡ್ಲಾ ಅಂತ ಅಂದ್ಬಿಟ್ಟು. ಈ ಸಲ ಕೇಳಿಲ್ಲ, ನಾನೇ ಮಾಡಿದ್ದೆ. ಒಳಗಡೆ ಲೈನಿಂಗ್ ಕೂಡ ಬರುತ್ತೆ, ಕಂಫರ್ಟಬಲ್ ಆಗಿರುತ್ತೆ ಈ ಥರ ಮೆಟೀರಿಯಲ್.
ಪಾಪು ಬನ್ನಿ,
ಅಥರ್ವ ಟೀ ತಗೋ.
ನನಗೋಸ್ಕರ ಟೀ ವೆಯ್ಟ್ ಮಾಡ್ತಾ ಇದೆ.
ಅಥರ್ವ ಎಷ್ಟು ಬಿಸ್ಕೆಟ್ಸ್ ತಗೋತಾನೆ ಅಂದರೆ ತಿನ್ನಲ್ಲ ಮಾಡಲ್ಲ. ಅಥರ್ವ ಪಾ ಚೆನ್ನಾಯ್ತಾ ಟೀ ಜೊತೆಗೆ?
ಹ್ಞೂ, ಎಸ್.
ಇದೊಂಥರ ಕ್ರ್ಯಾಕ್ ಚಾಕ್ ಥರ. ಅಮ್ಮ ಏನ್ ಬೇಕಂತಮ್ಮ ಅವನಿಗೆ? ಬಾಯ್ಲಿ ಅಥರ್ವ, ಬಾಯ್ಲಿ ಬಾಯ್ಲಿ, ಏನ್ ಬೇಕು ಕೊಡಿಸ್ತೀನಿ ಬಾಯ್ಲಿ.
ಪಾಪು ಬನ್ನಿ, ಅಂಗಡಿ ಹೋಗೋಣ.
ಏ ಎಷ್ಟು ಕೊಡಿಸ್ತೀಯ ನವೀನ್? ಅವ್ನಿಗೆ ಅಂಗಡಿ ಕರ್ಕೊಂಡೋಗಿ ಕರ್ಕೊಂಡೋಗಿನೇ ಅವ್ನು ಅಷ್ಟೊಂದು ಇದಾಗಿರೋದು. ಹಾಗೇನೆ ಫ್ರೆಂಡ್ಸ್, ನನಗೆ ಮುತ್ತಿನೊಲೆ ಮುತ್ತಿನ ಚುಮ್ಕಿ ಅಂದರೆ ಇಷ್ಟ, ಬಟ್ ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತೀನಿ. ಅದು ಎಲ್ಲಿ ಅಂದರೆ ಗೋಲ್ಡ್, ಕಂಪ್ಲೀಟ್ ಗೋಲ್ಡ್ ಸಿಗಲ್ಲ ನಮಗೆ ಅಂತ ಅಂದ್ಬಿಟ್ಟು ಲಾಸ್ಟ್ ನಾನು ವ್ಲಾಗಲ್ಲಿ ಹೇಳಿದ್ನಲ್ಲ, ನಮ್ಮಕ್ಕ ಜ್ಯುವೆಲ್ರಿ ತಗೊಳಿಕ್ ಹೋದಾಗ. ಸೊ ಅದನ್ನ ಒಬ್ರು ನನ್ನ ವೀವರ್ ನೋಡ್ಬಿಟ್ಟು ಅವ್ರದ್ದು ಕಲೆಕ್ಷನ್ಸ್ ಇದೆ, ಶ್ರೀಹಾಸ್ ಕಲೆಕ್ಷನ್ಸ್ ಅಂತ ಪೇಜ್ ಇದೆ. ಅವರು ನನಗೆ ಮುತ್ತಿನೊಲೆ ಮುತ್ತಿನ ಚುಮ್ಕಿ ರಮ್ಯಾ ನಮ್ಮ ಹತ್ರ ಇದೆ, ಸೇಮ್ ಅದು ಗೋಲ್ಡ್.
ಸೊ ಅವ್ರು ನೋಡ್ಬಿಟ್ಟು ನಮ್ಮ ಹತ್ರ ಸೇಮ್ ಗೋಲ್ಡ್ ಥರನೇ ಬರುತ್ತೆ ರಮ್ಯಾ, ಮುತ್ತಿನಲ್ಲೇ ಮುತ್ತಿನ ಜುಮ್ಕಿ ನಿಮ್ಗೆ ಹೇಗಿದ್ರು ಇಷ್ಟ ಅಲ್ವಾ, ನಾವು ಅದನ್ನು ಕಳಿಸ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಅವ್ರು ಕಳಿಸ್ಕೊಟ್ಟಿದ್ದಾರೆ. ನಂಗೆ ಖುಷಿ ಆಯಿತು, ನನ್ನ ವಿಡಿಯೋನ ನೋಡಿ ನನಗೆ ಇಷ್ಟ ಅಂತ ಅಂದ್ಬಿಟ್ಟು ಅವರು ಕಳಿಸಿರೋದು. ಸೊ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಬಂದು ಶ್ರೀಹಾಸ್ ಕಲೆಕ್ಷನ್ಸ್ ಅಂತ ಅಂದ್ಬಿಟ್ಟು.
ಏ ಲೋಗ, ನಿಮ್ಮ ಅಮ್ಮ ಬಂತು, ನಿಮ್ಮ ಅಮ್ಮ ಬಂತು, ಹೋಗು.
ಶಿವಮಾಮ ಬಂದ್ರು ನೋಡು. ಸೊ ಯಾವ ಥರ ಇದೆ ಏನು ಅಂತ ನೋಡೋಣ. ಸೊ ಇದೇನೆ ಅವನು ಎಲ್ಲರಿಗೂ ಹ್ಯಾಪಿ ಆನಿವರ್ಸರಿ ಹ್ಯಾಪಿ ಆನಿವರ್ಸರಿ ಅಂತ ಹೇಳ್ಕೊಂಬತ್ತವನು. ಇಲ್ಲಿ ನಾನು ಇದು ನೋಡೇ ಇಲ್ಲ ಈ ಸ್ಟಿಕ್ಕರ್ನ, ನೋಡೋಣ ಯಾವ ಥರ ಇದೆ ಅಂತ ಅಂದ್ಬಿಟ್ಟು.
ಟೇಪ್ ಹಾಕಿದ್ದಾರೆ.
ವಾವ್, ಸೀರಿಯಸ್ಲಿ ದಡ್ಡಿ ಆಗ್ಬಿಡ್ತಿದೆ ನಾನಾದರೂ ಮುತ್ತಿನೊಲೆ ಮುತ್ತಿನ ಜುಮ್ಕಿ ಗೋಲ್ಡ್ ತೊಗೋಬಿಟ್ಟಿದ್ರೆ ಅನ್ಸುತ್ತೆ. ನಾನು ವಿಡಿಯೋದಲ್ಲಿ ಹೇಳಿರೋದನ್ನ ನೋಡಿ ಅವರು ಕಳಿಸ್ಕೊಟ್ಟಿದ್ದಾರೆ. And same as it is gold ಹೇಗಿರುತ್ತೋ ಹತ್ರದಿಂದ ತೋರಿಸಿ ನವೀನ್, ಅದೇ ಥರ ಇದೆ ಆ್ಯಕ್ಚುಲಿ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಮ್ಮ, ನಾನು ಯೂಟ್ಯೂಬಲ್ಲಿ ಹೇಳಿದ್ನಲ್ಲ, ಅದು ನೋಡ್ಬಿಟ್ಟು ಅವ್ರು ಕಳ್ಸಿರೋದು ನನಗೆ. ಸೇಮ್ ಗೋಲ್ಡ್ ಥರನೇ ಇದೆ ನೋಡಿ ಈಗ.
ಚೆನ್ನಾಗ
ಆ ಮುತ್ತಿರ್ಬೋದು, ಆ ಸ್ಟೋನ್ಸ್ ಇರ್ಬೋದು, ನಮಗೆ ಆರ್ಟಿಫಿಷಿಯಲ್ ತಗೊಂಡಾಗ ಒಂದಷ್ಟು ಡಿಫ್ರೆನ್ಸ್ ಕಾಣುತ್ತೆ.
ಚಿಂದವೇ ಹೇಳ್ಬೇಕು ಅಂದ್ರೆ ಇಷ್ಟು ಕೊಳಗರಿಯಕ್ಕಿಲ್ಲ, ಸಖತ್ತಾಗದೆ ಅಲ್ಲಿ
ಎಷ್ಟು ಚೆನ್ನಾಗಿದೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. And thank you so much Shreyas collection ಅವ್ರಿಗೆ ಖಂಡಿತವಾಗ್ಲೂ thanks ಹೇಳ್ತೀನಿ. ಅದು ನೋಡಿಬಿಟ್ಟು ಪಾಪ ಅವರು ನನಗೆ,
ಭಾಳ ಚೆನ್ನಾಗೈತೆ. ಚಿಂದವೂ ಇಷ್ಟು ಮಟ್ಟಿಗೆ ಪಳ ಪಳ ಅನ್ನಲ್ಲ.
ಅಲ್ಲ ಏನು ಗೊತ್ತಾ, ಆರ್ಟಿಫಿಷಿಯಲಲ್ಲಿ ಅವರು ಅದೇನೋ ಹೇಳಿದ್ರಪ್ಪ, ಅವ್ರು ಹೇಳಿದ್ರು ನನಗೆ ಮುಂಚೆನೇ ಹೇಳಿದ್ರು, ನಿಮಗೆ ಗೋಲ್ಡ್ ಥರನೇ ಬರುತ್ತೆ ರಮ್ಯಾ ಇದು ಅಂತ ಅಂದ್ಬಿಟ್ಟು ಹೇಳಿದ್ರು. ಬಟ್ ಅದೇ ಥರ ಇದೆ. ಏನು ಕೇಳಿ ಸುಮ್ಮನೆ ಗೋಲ್ಡಲ್ಲಿ ತಗೊಳ್ಳೋದು. ಹಾಂ, ನೀಟಾಗಿ ಹತ್ರದಿಂದ ನೀಟಾಗಿ ತೋರಿಸಿ ನವೀನ್, ಕಾಣಿಸ್ತಿದ್ಯಾ ನೀಟಾಗಿ?
ಅತಿ ಹತ್ರ ಬಂದರೆ ಬ್ಲರ್ ಆಗಿಬಿಡುತ್ತೆ.
ಫೋಕಸ್ ಮಾಡಬೇಕಾಗ.
ಚೆನ್ನಾಗ ನನಗೂ ಇಷ್ಟ ಆಯ್ತು.
ತುಂಬಾ ಚೆನ್ನಾಗಿದೆ,
ನೋಡ್ರೆ ಮುತ್ತಿನ ಜುಮ್ಕಿ ಸೂಪರ್ ಆಗಿ.
ಹ್ಞೂ.
ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು.
ಹಂಗೆ ಕುಡಿ, ಬಿಸಿ ಮಾಡೋದಷ್ಟೇ.
ಆ್ಯಂಡ್ ಇನ್ನೊಂದು ಪೇಜಿಂದ ನನಗೆ ಇನ್ನೊಂದು ಜುವೆಲ್ರಿ ಕಳಿಸಿದ್ದಾರೆ, ಅದ್ರ ಬಗ್ಗೆನೂ ಹೇಳ್ತೀನಿ. ಅದು ಬಂದು ನೆಕ್ ಪೀಸ್ Choker ಕಳಿಸಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಸಿರಿ ಫ್ಯಾಷನ್ ಅಂತ ಒಂದು ಪೇಜ್ ಇದೆ.
ಶ್ರೇಯಾಸ್ ಅವ್ರಿಗೆ ನನ್ನ ರಮ್ಯಾ ಅವ್ರ ಹಸ್ಬೆಂಡ್ ನವೀನ್ ಕಡೆಯಿಂದನೂ thank you. Actually Ramya ಈ ಥರ ಗೋಲ್ಡಲ್ಲಿ ಮಾಡಿಸ್ಕೋತೀನಿ ಅಂದಾಗ ನಾನು ಬೇಡ ಅಂತ ಹೇಳಿದ್ದೆ.
<laughs> ಮುತ್ತಿಂದು ಬೇಡ ಅಂತಾನೆ ಹೇಳ್ತಾ ಇದ್ರು ಯಾವಾಗಲೂ.
ನಾನು ಬೇಡ, ಅದು ಗೋಲ್ಡ್ ಅನ್ಸಲ್ಲ ಅದು ಅಂತ.
ಬೇಡ ಅಲ್ಲ.
ಬಟ್ಟು ಸೇಮ್ ಅದೇ ಥರ ಕಳಿಸ್ಕೊಟ್ಟಿದ್ದೀರಾ, ನನ್ನ ಕಡೆಯಿಂದನೂ ನಿಮಗೆ thank you.
so Naveen ಕೂಡ thanks ಹೇಳ್ತಿದ್ದಾರೆ. ನನ್ನ ಹೆಂಡತಿ ಇಲ್ಲ ಅಂದ್ರೆ ಒಂದಲ್ಲ ಒಂದಿನ ಇಲ್ಲ ಕೊಡ್ಸಿ ಅಂತ.
ಹಾಂ, ಅದೊಂಥರ ಹಠಮಾರಿ ಅದು, ಅವರು ಬಿಡಲ್ಲ, ಅದು ತಗೊಬೇಕು ಅಂದರೆ ತಗೊಳ್ಳೇಬೇಕು.
<laughs> ಅಲ್ಲ, ಅದು ಆ ವ್ಲಾಗಲ್ಲೂ ನಾನು ಹೇಳಿದ್ದೆ ಆಯ್ತಾ, ಒಂದಿನ ಏನಾದ್ರೂ ಮನ್ಸ್ ಮಾಡಿದ್ರೆ ನಾನು ತಗೋಬಿಡ್ತೀನಿ ಅದನ್ನು ಅಂತ ಹೇಳಿದ್ದೆ.
ಹ್ಞೂ ಹ್ಞೂ
ಬಟ್ ನವೀನ್ಗೀಗ ಖುಷಿ, ಅಬ್ಬಾ ಕೇಳಲ್ಲ ಈಗ, ಅದು ಚೆನ್ನಾಗಿರೋದು ಕಳ್ಸ್ಬಿಟ್ಟವ್ರೆ, ಇನ್ನು ಅವಳು ಅದ್ರ ಸವಾಸಕ್ಕೆ ಹೋಗಲ್ಲ, ಇನ್ನು ನನ್ನ ಗೋಲ್ಡ್ ಕೇಳಲ್ಲ ಅವಳು, ಆ ಥರದ್ದು.
ಹೌದು. ಅಲ್ಲ, ಗೋಲ್ಡ್ ಕೇಳಲಿ, ಬೇರೆ ಕೇಳಲಿ, ಮುತ್ತಿಂದು ಅಂದರೆ ನನಗೇನೋ ಇಷ್ಟ ಇಲ್ಲ.
ಅವ್ರಿಗೇನೋ ಇಷ್ಟ ಇಲ್ಲ ಮುತ್ತಿರೋದು, ಸ್ಟೋನ್ಸ್ ಇರೋದು.
ಸ್ಟೋನ್ಸ್ ಇರೋದು.
ನಾನು ಬ್ರೇಸ್ಲೆಟ್ ತಗೋಬೇಕಾದ್ರೇನೆ ಆ ಸ್ಟೋನ್ಸ್ ಇರೋದು ನೋಡ್ಬಿಟ್ಟು ಇನ್ನೊಂದು ಸೆಲೆಕ್ಟ್ ಮಾಡಿದ್ದೆ ನಾನು, ಬೇಡ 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 ಅಂತ ಅನ್ಕೊಂಡು. ಕೊನೆಗೆ ಇದು ನಾನು ಯಾವುದಾದ್ರೂ ಒಂದು ತಗೊಳ್ಳೇಬೇಕು ಅಂದಿದ್ದಕ್ಕೆ ಇದನ್ನ ಒಪ್ಕೊಂಡಿದ್ದು.
ಹ್ಞೂ
ಇಲ್ಲ ಅಂತ ಅಂದರೆ ಫುಲ್ ಪ್ಲೇನಲ್ಲೇನೆ ಹುಡುಕಿರ್ತಾ ಇದ್ರು.
ಇಲ್ಲ, ಅತಿಯಾಗಿ ಪ್ಲೇನ್ ಇದ್ರೂ ಚೆನ್ನಾಗಿ ಕಾಣಲ್ಲ. ಇದು ಸ್ಟೋನ್ ಇರೋದ್ರಿಂದ ಇದು ಚೆನ್ನಾಗಿದೆ.
ಇದು ನೋಡಿ, ಇದು ನೆಕ್ ಪೀಸು Choker ಬರುತ್ತೆ ಇದು. ನವೀನ್ ತೋರಿಸಿ, ನವೀನ್ ಚೆನ್ನಾಗಿದೆ. ಇದು ಸಿರಿ ಫ್ಯಾಷನ್ ಅಂತ ಅಂದ್ಬಿಟ್ಟು ಅವರು ನನಗೆ ಇದನ್ನ ಕಳ್ಸಿರೋದು, ಕೊಲ್ಯಾಬ್ರೇಷನ್ಗೆ ಕಳ್ಸಿರೋದು. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಆ ಪೆಂಡೆಂಟ್ ನೋಡಿ, ಪೆಂಡೆಂಟಲ್ಲಿ ಲಕ್ಷ್ಮಿ ಇರೋವಂಥದ್ದು.
ಏನೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಬರ್ತಿದೆ ಇವತ್ತು.
ಹಾ, ಮುತ್ತಿನ ಸರ, ಅದಕ್ಕೆ ಮುತ್ತಿನ ಓಲೆ.
ಹಾಂ,
ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಈ ಥರ ತೋರಿಸಿ ನವೀನ್. ಇದಕ್ಕೆ ಇದು ಏನು ಇಯರಿಂಗ್ ಬಂದು ಪುಟ್ಟದಾಗಿದೆ, ಪುಟ್ಟ ಲಕ್ಷ್ಮಿದು.
ಈ ಸೊಪ್ಪ ಚೆನ್ನಾಗಿರ ಕಣ.
ಅವ್ರ ಅಮ್ಮ ಮಗ ಏನೋ ಸೊಪ್ಪಿನ ಬಗ್ಗೆ ಡಿಸ್ಕಷನ್ ಮಾಡ್ತವ್ರೆ, ಯಾವುದೋ ಬಲ್ತೋಗಿರೋ ಸೊಪ್ಪು ತಗೊಂಡ್ ಬಂದವನೇ ಅಂದ್ಬಿಟ್ಟು. ಸೊ ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಪುಟ್ಟ ಪುಟ್ಟದಾಗಿ ಕ್ಯೂಟ್ ಆಗಿದೆ ಅಲ್ಲ. ಸೊ ಈ ಒಂದು Choker ಪೇಜ್ ಲಿಂಕ್ ಕೂಡ ಹಾಕಿರ್ತೀನಿ ನಾನು. ಆ್ಯಂಡ್ ಇನ್ನೊಂದು ವಿಷಯ ಮಾತಾಡಬೇಕು. ಯಾರೋ ಒಬ್ರು ನನಗೆ ಲಾಸ್ಟ್ ನಾನು ಬ್ರೇಸ್ಲೆಟ್ ತಗೊಂಡಲ್ಲ, ಆ ಬ್ಲಾಗಲ್ಲಿ ಕಮೆಂಟ್ ಹಾಕಿದ್ರು, ಏನ್ ರಮ್ಯಾ ನೀವು gold monthly ಪ್ರಾವಿಷನ್ ತಗೊಂಡಂಗೆ ತಗೊಂತೀರಾ, ಏನ್ ನಿಮ್ದೇ ಆದಂತ ಏನಾದ್ರು ಓನ್ ಕಂಪ್ನಿ ಇಟ್ಟಿದ್ದೀರಾ ಅಥವಾ ಗೋಲ್ಡ್ ಮೈನಿಂಗ್ ಏನಾದ್ರು ಮಾಡ್ತೀರಾ ಅಂತ.
ಪ್ರಾವಿಷನ್.
ತುಂಬಾನೇ ದೊಡ್ಡ ಮಾತಂತ ಅನ್ಸ್ತು ನನಗದು. ಯಾಕಂತ ಅಂದ್ರೆ ಎವ್ರಿ ಮಂತ್ ಏನ್ ತಗೊಳಲ್ಲ ನಾನು, ತಗೊಂಡಾಗೆಲ್ಲ ಶೇರ್ ಮಾಡ್ಕೋತೀನಿ. ಕೆಲವರು ಅದನ್ನ ತೋರ್ಸ್ಕೊಳ್ತಾ ಇರ್ಬೋದು, ಬಟ್ ನಾನು ನಿಮ್ಮೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಫೀಲ್ ಮಾಡ್ತೀನಿ. ಆ್ಯಂಡ್ ತುಂಬಾ ಜನ ಎಸ್ಪೆಷಲಿ ನಾನು ಹಾಕೋ ಸ್ಯಾರಿಗೆ ಮತ್ತೆ ಜುವೆಲ್ರಿಗೆ ತುಂಬಾ ಕಮೆಂಟ್ಸ್ ಬರುತ್ತೆ, ಒಳ್ಳೊಳ್ಳೆ ಕಮೆಂಟ್ಸ್ ಬರುತ್ತೆ. ಅದನ್ನ ಶೋ ಆಫ್ಗೆ ತೋರ್ಸ್ಕೋಬೇಕು ಅಂತ ನಾನು ತೋರ್ಸ್ಕೊಳ್ಳಲ್ಲ. ಆ್ಯಂಡ್ ಸೇಮ್ ಡಿಸೈನ್ಸ್ನ ಈಗಲೂ ಕೂಡ ಮೊನ್ನೆ ಯಾರೋ ಕಾವ್ಯ ಅನ್ನೋರು ತುಂಬಾ ಮೆಸೇಜ್ ಮಾಡ್ತಾ ಇದ್ರು. ನಾನು ಒಂದು ಜ್ಯುವೆಲ್ರಿನ ನಾನು ಊರಲ್ಲಿ ಇಟ್ಟಿದ್ದೀನಿ, ಅದನ್ನ ನಾನು ಆ ಡಿಸೈನ್ ಕಳ್ಸೋದಕ್ಕಾಗಲಿಲ್ಲ, ಕಾಸಿನ ಸರದ್ ಕಳಿಸ್ದೆ, ಬಟ್ ಅವ್ರಿಗೆ ಅದು ಪ್ರೀವಿಯಸ್ ತಗೊಂಡಿದ್ವಲ್ಲ ಅದೇನೋ ಬೇಕಿತ್ತಂತೆ. And same as it is ಇನ್ನೊಬ್ರು ನವ್ಯ ಅಂತ ಅಂದ್ಬಿಟ್ಟು ಅನ್ಸುತ್ತೆ, ಅವ್ರು ಸೇಮ್ ನಾನು ಮುಂಚೆ ಲಾಂಗ್ ಹಾರ ಮಾಡಿಸ್ಕೊಂಡಿದ್ನಲ್ಲ ಅದು 50 ಗ್ರಾಮ್ಸ್ಗೆ ಸೇಮ್ ಅದೇ ಥರ ಮಾಡಿಸ್ಕೊಂಡಿದ್ದೀನಿ ಅಂತ ಫೋಟೋ ಕಳ್ಸಿದ್ರೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಈ ಡೈಲಿ ವೇರ್ ಇಯರಿಂಗ್ ಡಿಸೈನ್ನ ನಾನು ಆಲ್ರೆಡಿ ತೋರಿಸಿದ್ದೀನಿ, ಬಟ್ ತುಂಬ ಜನ ಇತ್ತೀಚೆಗೆ ನಿರ್ಮಲಾ ಅನ್ನೋರು ಕೂಡ ಅದು ಡಿಸೈನ್ ತೋರಿಸಿ ನಾವು ಮಾಡಿಸ್ಕೋಬೇಕು. ಮತ್ತು ನನ್ನ ಕೊಲೀಗ್ ಒಬ್ರು ಮೆಸೇಜ್ ಮಾಡಿದ್ರು, ನಾನು ಈ ಡಿಸೈನ್ ತೋರಿಸಿ, ನಾನು ಇದನ್ನ ರಿಮೂವ್ ಮಾಡಿ ಡಿಸೈನ್ ತೋರಿಸ್ಬೇಕು, ಇದನ್ನು ಕೂಡ ಒಂದಿನ ತೋರಿಸ್ತೀನಿ ಈ ಡಿಸೈನ್ನ. ಅಷ್ಟೇ, ಎಲ್ಲರೂ ತಗೋತಾ ಇರ್ತಾರೆ, ಬಟ್ ಎಲ್ಲನೂ ತೋರಿಸ್ಕೊಳ್ಳಲ್ಲ ಅನ್ಸುತ್ತೆ, ಬಟ್ ನಾನು ತೋರಿಸಿರ್ತೀನಿ, ಅದಕ್ಕೆ ಹಾಗೆ ಅನ್ಸಿರ್ಬೋದು. ಬಟ್ ಗೋಲ್ಡ್ ವಿಷಯದಲ್ಲಿ ನಾನು ಅನುಭವಿಸಿರೋ ಅವಮಾನ ಅದು ಹೇಳ್ಕೋಬೇಕೋ ಹೇಳ್ಕೋಬಾರ್ದೋ ಗೊತ್ತಿಲ್ಲ. ಬಟ್ ಅದೆಲ್ಲ ನಾನು ಇದು ಆಲ್ ಆಫ್ ಅ ಸಡನ್ ಯಾವುದು ಮನುಷ್ಯನ್ಗೆ ಸಿಗಲ್ಲ ಆಯ್ತಾ. ಬಟ್ ನಾನು ತುಂಬಾನೇ ಫೇಸ್ ಮಾಡಿದ್ದೀನಿ ಗೋಲ್ಡ್ ವಿಷಯದಲ್ಲಿ. ನನಗೆ ಸ್ಟಾರ್ಟಿಂಗು ಮದುವೆ ಆದಾಗ ನನ್ನ ಹತ್ರ ಕಲೆಕ್ಷನ್ಸ್ ಅಷ್ಟೊಂದು ಇರಲಿಲ್ಲ.
ಹೋಗೋಣ.
ಸೊ ಆ ಟೈಮಲ್ಲಿ ಆ್ಯಂಡ್ ಹೀಗೆ ಒಂದು ಫಂಕ್ಷನ್ ಇರುತ್ತೆ, ಆಗ ಎಲ್ಲರೂ ಹಾಕೊಂಡಿರ್ತಾರೆ, ಬಟ್ ನನ್ನ ಹತ್ರ ಯಾವುದೇ ಥರ ಗೋಲ್ಡ್ ಇರಲ್ಲ. ನಾನು ಫುಲ್ ಸ್ಯಾರಿನೇ ವೇರ್ ಮಾಡಿರ್ತೀನಿ, ಬಟ್ ಹಾಗೆ ಹೋಗಿರ್ತೀನಿ. ನಂಗೆ ತುಂಬಾ ಹರ್ಟ್ ಆಗಿರುತ್ತೆ, ನಂಗೆ ಒಂಥರ ಅದು ಅವಮಾನ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಅದು ಕೆಲವ್ರು ಬೇಕು ಬೇಕು ಅಂತ ನಮ್ಮನ್ನ ಹರ್ಟ್ ಮಾಡೋಕ್ಕೆ ನಡ್ಸ್ಕೊಂಡಿರ್ತಾರೆ. ಅದೆಲ್ಲ ನಂಗೆ ತುಂಬಾ ಬೇಜಾರಾಗಿತ್ತು. ಸೊ ಅವತ್ತು ನಾನು ಡಿಸೈಡ್ ಆದೆ, ನಮ್ಮ ಹತ್ರ ಇಲ್ಲ ಅಂತ ಕೊರ್ಗೋದಕ್ಕಿಂತ ಹೆಚ್ಚಾಗಿ ನಾವು ಅದನ್ನ ತಗೊಳೋದಕ್ಕೆ ಏನು ಮಾಡಬೇಕು, ಅದ್ರ ಮೇಲೆ ಶ್ರಮ ಹಾಕಿ ವರ್ಕ್ ಮಾಡಿದ್ರೆ ಯಾವತ್ತಾದ್ರೂ ಒಂದಿನ ನಮ್ಗೆ ಅದು ಸಿಕ್ಕೇ ಸಿಗುತ್ತೆ ಅಂತ ಅಂದ್ಬಿಟ್ಟು ಎಷ್ಟೋ ದಿನ ಹತ್ತು ಬಿಟ್ಟಿದ್ದೀನಿ ನಾನು ಆ ವಿಷಯವಾಗಿ. ಸೊ ಯಾವುದನ್ನು ಕೂಡ ಆಲ್ ಆಫ್ ಅ ಸಡನ್ ಬಂದಿರಲ್ಲ ಯಾರ ಲೈಫ್ಗೂ. ಅದ್ರ ಹಿಂದೆ ಅವಮಾನ, ಅನುಮಾನ, ಕೊನೆಗೆ ಸನ್ಮಾನ ಅಂತ ಹೇಳ್ತಾರಲ್ಲ, ಹಾಗೆ ಅವತ್ತು ನನಗೆ ಒಂದು ಸರ ಇರಲಿಲ್ಲ ಹಾಕೊಳ್ಳೋದಕ್ಕೆ. ಬಟ್ ಹೇಳಿದ್ನಲ್ಲ, ಅದನ್ನೇ ನಾನು ಚಾಲೆಂಜಾಗಿ ತೊಗೊಂಡೆ ಲೈಫಲ್ಲಿ. ತುಂಬ ಅವತ್ತು ಅವಮಾನ ಆಗಿತ್ತು, ಹರ್ಟ್ ಆಗಿತ್ತು ನನಗೆ. ಅದನ್ನು ಚಾಲೆಂಜಾಗಿ ತೊಗೊಂಡು ನಾನು ಶ್ರಮ ಪಟ್ಟಿದ್ದೀನಿ. ಅದರಿಂದ ಸಾಕಷ್ಟು ಶ್ರಮ ಇದೆ. ಕೆಲವು ಸಲ ನೆನೆಸ್ಕೊಂಡ್ರೆ ಖಂಡಿತವಾಗ್ಲೂ ಅಳು ಬರುತ್ತೆ. ಯಾಕಂದರೆ ಆ ಸಿಚುಯೇಷನ್ನ ಫೇಸ್ ಮಾಡಬೇಕಾದ್ರೆ ಒಂಥರ ಯಾರಿಗೂ ಹೇಳ್ಕೊಳಕ್ಕಾಗ್ದಿರೋಂಥ ಸಿಚುಯೇಷನ್ಸು ಅದೆಲ್ಲ ಇದ್ರೇ ಲೈಫು ಅಂತ ಅಲ್ಲ. ಬಟ್ ಕೆಲವ್ರು ನಮ್ಮನ್ನು ನಡೆಸ್ಕೋತಾರಲ್ಲ ಆ ರೀತಿ, ಅದು ತುಂಬಾ ಮನ್ಸಿಗೆ ಹರ್ಟ್ ಮಾಡಿರುತ್ತೆ. ಬಟ್ ಇವತ್ತು ಅದನ್ನೆಲ್ಲ ತೊಗೊಳೋದಕ್ಕೆ ಪರಿಶ್ರಮ ಅನ್ನೋದು ಎಷ್ಟಿದೆ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಪ್ರತಿ ಒಂದೊಂದು ರೂಪಾಯಿನೂ ಜೋಡಿಸಿ, ಈಗ ಯೂಶ್ವಲಿ ಏನಕ್ಕೆ ಕಲೆಕ್ಷನ್ಸ್ ಆಗುತ್ತೆ ಅಂದರೆ ಕೆಲವರು ಬೇರೆ ಇದ್ರ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ನೋಡ್ತಾರೆ. ಅವರು Dress ತಗೊಳ್ಳೋದಕ್ಕೋ ಅಥವಾ ಬೇರೆ ಇನ್ನೊಂದು ಏನಾದರೂ ಭೂಮಿ ತಗೋಬೇಕು ಅಂತನೋ ಇನ್ನೊಂದೇನೋ ಮಾಡ್ತಾರೆ. ಬಟ್ ನನಗೆ ಅದಾಗಿದ್ದ ಅವಮಾನ ನನಗೆ ಯಾವ ಥರ ಒಂಥರ ಹುಚ್ಚು ಅಂತಾರಲ್ಲ, ನನಗೆ ಇಲ್ಲ ನಾನು gold ತೊಗೊಬೇಕು ತಗೋಬೇಕು ಅನ್ನೋದು ಅದು ತುಂಬಾ ನನಗೆ ಮೈಂಡಿಗೆ ಬಂದ್ಬಿಡ್ತು ಆ ಸಿಚುಯೇಷನ್ ಇನ್ಸಿಡೆಂಟ್ ನಡೆದಿದ್ದು. ಆಗ್ಲಿಂದ ನಾನು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಶುರು ಆದೆ. ಯಾಕಂದರೆ ಯಾರು ಕೂಡ ಆಲ್ ಆಫ್ ಅ ಸಡನ್ ಲೈಫಲ್ಲಿ ಒಂದೇ ಸಲ ಗ್ರೋತ್ ಆಗಿರಲ್ಲ. ನಾನು ಆಗಲೇ ಎಷ್ಟೋ ಸಲ ಶೇರ್ ಮಾಡ್ಕೊಂಡಿದ್ದೀನಿ. ನಾವೆಲ್ಲ ಬೆಳೆದಿದ್ದು ನಮ್ಮದೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ. ನಮ್ಮ ತಂದೆ ಒಬ್ಬರು ದುಡಿತಾಯಿದ್ರು, 3 ಜನ ಮಕ್ಕಳನ್ನ ಸಾಕ್ತಾಯಿದ್ರು. ಇವತ್ತಿನ ಲೈಫಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ದುಡಿತಾರೆ, ಅಥವಾ ಇನ್ನೊಂದೇನೋ ಇನ್ಕಮ್ ಬರೋ ಥರ ಮಾಡ್ಕೊಂಡಿರ್ತಾರೆ. ಬಟ್ ಅವಾಗ ಅಷ್ಟೇ ಅವರಷ್ಟೇ ದುಡಿಬೇಕು. ನಾವೆಲ್ಲ ಸ್ಕೂಲಿಗೆ ಹೋಗಬೇಕು, ನಮ್ಮ ಸ್ಕೂಲ್ ಫೀಸ್ ಕಟ್ಟಬೇಕು, ಮನೆ ಮೇಂಟೆನೆನ್ಸ್ ಆಗಬೇಕು, ಹಿಂಗೆಲ್ಲ ಇರ್ತೀವಿ ನಾವು. ಪ್ರತಿಯೊಂದು ಸ್ಟೇಜ್ನು ಇವತ್ತು ನಾವು ಏನಿದ್ದೀವಿ ಇದು ಒಂದೇ ಸಲ ಬಂದಿರೋದಲ್ಲ. ಸರ್ಟನ್ ಪೀರಿಯಡ್ಸ್ ನಾವು ಸಾಮಾನ್ಯರಲ್ಲಿ ಸಾಮಾನ್ಯ ಥರ ಇದ್ವಿ ನಾವು. ಬಟ್ ಹಂಗಂತ ಒಬ್ಬ ಮನುಷ್ಯನ ಹತ್ರ ಇಲ್ಲದೇ ಇದ್ದಾಗ ಅವನನ್ನು ಆಡ್ಕೊಳ್ಳೋದು ಅಥವಾ ಕುಗ್ಗಿಸಕ್ಕೆ ನೋಡೋದು ಅದನ್ನೆಲ್ಲ ಮಾಡಬಾರ್ದು ಅಂತ ಅಷ್ಟೇ. ಯಾಕಂದರೆ ಕಾಲಚಕ್ರ ಅದು ಎಷ್ಟು ಸತ್ಯ ಅಂತ ಅಂದರೆ ಅದನ್ನು ಹೇಳ್ತಾ ಇರ್ತಲ್ಲ, ಜಸ್ಟ್ ಡೈಲಾಗ್ ಥರ ಅಲ್ಲ, ಕೆಳಗಿದ್ದವ್ರ ಮೇಲೆ ಮೇಲಿದ್ದವ್ರ ಕೆಳಗೆ ಬರಲೇಬೇಕು ಅಂತ ಹೇಳೋದು. ಬಟ್ ಅದು ಟ್ರೂ ಆಯಿತಾ. ಅದು ಯಾವ ವ್ಯಕ್ತಿನ ನಾವು ಇವತ್ತು ಆಡ್ಕೊತೀವೋ ಆ ವ್ಯಕ್ತಿ ಜೀವನ ಒಂದಲ್ಲ ಒಂದಿನ ಬದಲಾವಣೆ ಆಗೇ ಆಗುತ್ತೆ. ಆ್ಯಂಡ್ ಅದು ಕೆಲವ್ರಿಗೆ ಬೇರೆ ಥರ ಅನ್ಸ್ಬೋದೇನೋ, ಬಟ್ ಅದರಿಂದ ಪ್ರತಿಯೊಂದು ಆಯಿತಾ. ಅಷ್ಟೊಂದು ಏನಕ್ಕೆ ಇಂಟ್ರೆಸ್ಟು ಅಥವಾ ಅಷ್ಟೊಂದು ದುಡ್ಡಿದೆಯಾ ನಿಮ್ಮ ಹತ್ರ, ಅಷ್ಟೊಂದು ಶ್ರಮ ಹಾಕ್ತೀನಿ ನಾನು, ಅಷ್ಟೊಂದು ಕೆಲಸ ಮಾಡ್ತೀನಿ, ಅಷ್ಟೊಂದು ಏನು ಎಫರ್ಟ್ಸ್ ಹಾಕಿ ನಾನು ಅದನ್ನು ನನಗೇನು ಬೇಕೋ ಅದನ್ನು ಕೊಂಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾವುದು ಏನು ಬಿಟ್ಟಿಯಾಗಿ ಯಾವುದು ಏನು ಬರೋದಿಲ್ಲ. ಆ್ಯಂಡ್ ನೀವು ಅಂದ್ಕೊಂಡಂಗೆ ಯಾವುದೇ ಥರ ಗೋಲ್ಡ್ ಕಂಪ್ನಿ ಇಲ್ಲ. ಕಂಪ್ನಿನೋ ಅಥವಾ ಮೈನಿಂಗ್ ಏನೋ ಇದ್ದಿದ್ರೆ ಇವತ್ತು ನಾವು ಇಲ್ಲಿರ್ತಾ ಇರಲಿಲ್ಲ, ಬೇರೆ ಥರನೇ ಇರ್ತಾ ಇದ್ವಿ. ನಮಗೂ ಲೋನ್ಸ್ ಇದೆ, ಅದ್ರ ಮಧ್ಯೆ ಏನೋ ಒಂದಷ್ಟು ಮಾಡ್ಕೋಬೇಕು, ಏನೋ ಒಂದು ಕಲೆಕ್ಷನ್ ಇಟ್ಕೋಬೇಕು ಅನ್ನೋದ್ರ ಜೊತೆಗೆ ಏನೋ ಒಂದು ಲೈಫ್ ಅಂದಾದ್ಮೇಲೆ ಈಗ ನಮಗೆ ಸಾಲ ಇದೆ ಸಾಲ ಇದೆ ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ಬರೀ ಆ ಸಾಲನ ನೆನೆಸ್ಕೊಂಡೇ ಕುತ್ಕೊಳ್ಳೋದಕ್ಕಾಗತ್ತಾ? ಈಗ ಮನೆ ಕಟ್ಟೋದಕ್ಕೆ ಸಾಲ ಮಾಡಿದ್ದೀವಿ ಅಂದ್ಬಿಟ್ಟು ಆ ಸಾಲ ತೀರ್ಸೋದಕ್ಕೆ ಏನು ಮಾಡಬೇಕು, ಅದನ್ನು EMI ಕಟ್ಟಬೇಕಾ, ಎವ್ರಿ ಮಂತು ಕಟ್ಟಬೇಕು. ಅದ್ರ ಜೊತೆಗೆ ನಮಗೆ ಕೆಲವೊಂದು ನೀಡ್ಸ್ ಇರುತ್ತೆ, ಆ ನೀಡ್ಸ್ನು ಅಥವಾ ನಮ್ಗೆ ಯಾವುದಾದ್ರೂ ನಾವು ಒಂದು ಸೇವಿಂಗ್ಸ್ ಮಾಡ್ಕೊಂಡಾಗ ಒಂದು ಸಣ್ಣ ಪುಟ್ಟ ಅಮೌಂಟನ್ನು ಕೂಡ ಹಾಕಿದಾಗ ನಮಗೆ ಇತ್ತೀಚಿನ ದಿನಗಳಲ್ಲಿ ಒಂದು ಇನ್ವೆಸ್ಟ್ಮೆಂಟ್ ಮಾಡಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ, ಭೂಮಿ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ಅದು ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ, ನಮಗೆ ಲಾಸ್ ಅನ್ನೋದಾಗಲ್ಲ. ಈಗ ಹೌದು, ಬಟ್ಟೆಗಳಿಗೆ ಸುಮ್ಮನೆ ಸಾವಿರ ಸಾವಿರ ಸುರಿದ್ರೆ ಅದರಿಂದ ಏನೂ ಬರಲ್ಲ. 1,000, 50,000, 60,000 ಕೊಟ್ಟು ಸೀರೆ ತೊಗೊಂಡ್ರೆ ಅದರಿಂದ ನಮ್ಗೆ ಏನೂ ರಿಟರ್ನ್ ಸಿಗಲ್ಲ, ಆಯಿತಾ? ಇನ್ನು ಕಾರ್ಗಳು ಅಷ್ಟೇ, ದೊಡ್ಡ ದೊಡ್ಡ ಕಾರು ಅದೆಲ್ಲ ತೊಗೊಂಡ್ರೆ ಅದನ್ನು ಮತ್ತೆ ನಾವು ವಾಪಸ್ ಕೊಡ್ತೀವಿ ಅಂದರೆ ಅದನ್ನು ಕಡಿಮೆ ಕೇಳ್ತಾರೆ ಹೊರತು ಜಾಸ್ತಿ ಕೇಳಲ್ಲ. ಸೊ ಅಂಥದ್ರ ಮೇಲೆಲ್ಲ ಇನ್ವೆಸ್ಟ್ ಮಾಡೋದ್ರ ಬದಲು ಈ ಥರ ಭೂಮಿ ಮೇಲೆ ಅಥವಾ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದು ಯಾವತ್ತಾದರೂ ಒಂದು ಮೇನ್ ರೀಸನ್ ನಾನು ಚಿನ್ನ ತೊಗೊಳೋದಕ್ಕೆ ಕಾರಣ ಏನು ಅಂತಂದರೆ, ನಮಗೆ ಕಷ್ಟ ಅಂತ ಬಂದಾಗ, ನಮಗೆ ದುಡ್ಡು ಅನ್ನೋದು ಬೇಕು ಅಂದಾಗ ನಾವು ಯಾರ ಹತ್ರನೂ ಹೋಗಿ ಕೈ ನೀಡೋ ಅಂಥ ಅವಶ್ಯಕತೆ ಇರೋದಿಲ್ಲ. ಆ ಮೂಮೆಂಟಲ್ಲಿ ನಾವು ಹೋಗಿ ಪ್ಲೆಡ್ಜ್ ಮಾಡಿ ಅಮೌಂಟನ್ನ ತೊಗೋಬೋದು. ನಮ್ಮ ಕಷ್ಟ ಅದು ಏನೇ ಪ್ರಾಬ್ಲಮ್ಸ್ ಇದ್ದರೂ ನಾವು ಅದು ಬಳಸ್ಕೊಬೋದು. ಸೊ ಅದು ನನ್ನ ತಲೆಯಲ್ಲಿ ಯಾವಾಗಲೂ ಇರುತ್ತೆ. ಅದಕ್ಕೋಸ್ಕರನೇ ನಾನು ಬೇರೆ ಅದು ಒಂದು ಸಣ್ಣ ಅಮೌಂಟ್ ಬರುತ್ತೆ ಅಂದ್ರೂ ಒಂದು ಗೋಲ್ಡ್ ಇಯರಿಂಗ್ ತೊಗೊಂಡು, ಒಂದು ರಿಂಗ್ ತೊಗೊಂಡು, ಯಾಕಂದರೆ ಅದು ನನಗೆ ಒಂದು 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 ಯಾವುದಾದ್ರೂ ಒಂದು ಟೈಮಲ್ಲಿ ಅದು ನನಗೆ ಯೂಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಯಾರ ಮುಂದೆ ನಾನು ಕೈ ನೀಡೋ ಸಿಚುಯೇಷನ್ಸ್ ಅದು ತರೋದಿಲ್ಲ. ಅದು ನನ್ನ ಜೊತೆ ಇದ್ದರೆ ಅನ್ನೋದು ಒಂಥರ ನಂಬಿಕೆ ಇರುತ್ತೆ ಅಷ್ಟೇ. ಅದನ್ನು ಬಿಟ್ಟು ಶೋ ಆಫ್ಗೋ ಅಥವಾ ನನ್ನ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ ಅಂತನೋ ಹೋಗ್ಬಿಟ್ಟೇನು ತೊಗೊಳೋದು ಅಥವಾ ತೋರಿಸೋದು ಅಲ್ಲ. ಸೊ ಇದೊಂದು ಹೇಳಬೇಕಿತ್ತು, ಅದಕ್ಕೆ ಮಾತಾಡಿದೆ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.